ಹಲೋ ಅಂಗನವಾಡಿ ಮಕ್ಕಳು ಬಾಳ ಒಳ್ಳೆ ಮಕ್ಕಳು ಅಂತ ಹೇಳ್ಬೇಕಂತ ಎಷ್ಟು ಸಲ ಹೇಳ್ಬೇಕು ನಿಮಗೆ? ಬಾಳ ಒಳ್ಳೆ ಮಕ್ಕಳ ನೀವೆಲ್ಲ. ಇವಾಗ ಮನ್ಯಾಗ ಯಾರು ಏನ್ ಊಟ ಮಾಡಿ ಬಂದ್ರಿ? ನಾನ್ ಕೇಳ್ತೀನಿ, ನೀ ಏನ್ ಊಟ ಮಾಡಿ ಬಂದಿ ಶ್ರಾವ್ಯ? ಪುಂಡೆ ಪಲ್ಯ, ರೊಟ್ಟಿನ? ರೊಟ್ಟಿ ಪುಂಡೆ ಪಲ್ಯ ಉಂಡು ಬಂದೆ. ಅನುಶ್ರೀ, ನೀ ಏನ್ ಉಂಡು ಬಂದಿವ? ಅನ್ನ ಸಾರು ಉಂಡು ಬಂದಿ. ನೀ ಏನ್ ಉಂಡು ಬಂದಿಪ್ಪ ಸಾತ್ವಿಕ? ಅನ್ನ ಬ್ಯಾಳೆ ಊಟ ಮಾಡಿ ಬಂದೆ. ಈಗ ಎಲ್ಲರೂ ಸ್ನಾನ ಮಾಡಿ ಊಟ ಮಾಡಿ ಬಂದಿರ ಸಾಲಿಗೆ? ಹೌದು. ನೀವು ಬರಾಗ ದಾರ್ಯಾಗ ಏನೇನ್ ನೋಡಿದ್ರಿ? ನಾನು ಚಾಮನಾಳಿಂದ ಬರ್ಬೇಕಾದ್ರೆ ನೋಡಪ್ಪ, ಬಸ್ಸಿಗೆ ಕಾಯ್ದು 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 ಸಾಕಾಯ್ತು. ಒಂದು ಗಾಡಿ ಇರ್ಲಿಲ್ಲ ಬರ್ಬೇಕಾದ್ರೆ, ಅದಕ್ಕೆ ನಾ ಬರಕ್ ಲೇಟ್ ಆಯ್ತು. ಹೌದಾ? ನೀವು ದಾರ್ಯಾಗ ಏನಾರ ನೋಡಿದ್ರೇನು ಬರಾಗ? ಏನಾರ ನಾಯಿ, ಬೆಕ್ಕು, ಆಕಳ ಯಾರು ನೋಡಿದ್ರಿ? ಎಲ್ಲಿ ನೋಡಿದ್ರಿ? ಎಲ್ಲಿ ನೋಡಿದ್ರಿ ನಾಯಿ? ಎಲ್ಲಿ ನೋಡಿದ್ರಿ? ಅಲ್ಲಿ ಊರೊಳಗ ನಾಯಿ ನೋಡಿದ್ರೆ? ಅಲ್ಲಿ ನಿಮ್ಮ ಓಣ್ಯಾಗ ನಾಯಿ ಇಲ್ಲ? ನಾಯಿ ಸಾಕಿರಲ್ಲ? ನೀ ಸಾಕಿದ್ಯಾ ನಾಯಿ? ಬೆಕ್ಕ ಯಾರು ಸಾಕಿರಿ? ನೀವು ಬೆಕ್ಕು ಸಾಕಿರ್ಯಾ? ಹೌದಾ? ನಿಮ್ಮ ಮನ್ಯಾಗ ಬೆಕ್ಕದ? ಎತ್ತುಗಳು ಯಾರ ಮನ್ಯಾಗ ಅದಾವು? ಒಂದು ಕರ ಅದ, ಮೂರ್ ಎತ್ತವ ನಿಮ್ಮ ಮನ್ಯಾಗ. ಆಂಜನೇಯ, ನಿಮ್ಮ ಮನ್ಯಾಗ ಎಷ್ಟವ ಎತ್ತು? ಎತ್ತುಗಳವ ಇಲ್ಲ ನಿಮ್ಮ ಮನ್ಯಾಗ? ಎತ್ತು, ಆಕಳ ಅದಾವ ಇಲ್ಲ? ಎಷ್ಟ? ಎರಡು ಎತ್ತ, ಎರಡು ಎತ್ತವ, ಒಂದು ಆಕಳ. ಹೌದಾ? ಕರೆಕ್ಟಾ? ಏ, ಯಾಕೋ ನಡ್ಬರ್ಕ್ ಯಾರು ಮಾತಾಡ್ಬೇಡ್ರಿ. ನಾ ಏನ್ ಕೇಳಕತ್ತೀನಿ ಅದಕ್ಕಷ್ಟೇ ಉತ್ತರ ಕೊಡ್ರಿ. ಏಯ್, ಯಾಕೋ? ಏಯ್, ಸೀದಾ ಕೊಡು. ಈ ಸೀದಾ ಕೊಡು. ನಾ ಏನ್ ಕೇಳಕತ್ತೀನಿ ಕರೆಕ್ಟಾಗಿ ಉತ್ತರ ಕೊಡ್ಬೇಕು. ಯಾರು ತಪ್ಪಾಗಿ ಕೊಟ್ರಿ ಅಂದ್ರೆ ನಾ ಏನಿಲ್ಲ. ನಾ ಏನ್ ಕೇಳಕತ್ತೀನಿ ನಿಮ್ಗ? ಯಾರ ಮನ್ಯಾಗ ಪ್ರಾಣಿಗಳು ಅದಾವ ಅಂತ ಕೇಳಕತ್ತೀನಿ. ಸಾಕು ಪ್ರಾಣಿಗಳು ಯಾರ ಮನ್ಯಾಗ ಅದಾವ? ಎಮ್ಮಿ ಯಾರ ಮನ್ಯಾಗ ಅದಾವ? ಆಕಳ ಯಾರ ಮನ್ಯಾಗ ಅದಾವ? ಕುರಿ ಯಾರ ಮನ್ಯಾಗ ಅದಾವ? ಹೇಳ್ಬೇಕು ನನಗೆ. ಕುರಿ ನಿಮ್ಮ ಮನ್ಯಾಗ ಅದಾವ? ಎಷ್ಟವ? ನಾಲ್ಕು ಕುರಿ ಅದಾವ. ನಿಮ್ಮ ಮನ್ಯಾಗ ಏನದಾವ ಅನುಶ್ರೀ? ಎತ್ತುಗಳವ? ಎತ್ತುಗಳಿಲ್ಲ? ನಿಮ್ಮ ಮನ್ಯಾಗ ಎತ್ತುಗಳವ. ನಿಮ್ಮ ಮನ್ಯಾಗ ಏನವಪ್ಪ ಮಂಜೆ? ಕರ. ನಿವೇದಿತ, ನಿಮ್ಮ ಏನದ ಎತ್ತುಗಳವನ? ಇಲ್ಲ. ಮತ್ತ ಬೆಕ್ಕದನ? ನಾಯಿ ಅದನ? ಏನಿಲ್ಲ ನಿಮ್ಮ ಮನ್ಯಾಗ? ಹೌದಾ, ಸರಿ. ನಿಮ್ಮ ಮನ್ಯಾಗ ಏನದ ಖುಷಿ? ನಿಮ್ಮ ಮನ್ಯಾಗ ಏನದಾವು? ಎತ್ತುಗಳದಾವು. ಹೌದಾ?
ಆಕಳಾದ್ರಿ.
ಆಕಳ ಒಂದೈತೆ ನಿಮ್ಮ ಮನ್ಯಾಗ? ಎಮ್ಮಿ ಯಾರ ಮನ್ಯಾಗ ಅದಾವು? ನಿಮ್ಮ ಮನ್ಯಾಗ ಎಮ್ಮಿ ಅದ? ಎಮ್ಮಿ ಹಾಲು ಕೊಡ್ತದ?
ಇಲ್ಲ ರೀ, ಎಮ್ಮಿ ಮಾರೀರಿ.
ಹೌದಾ? ಆಕಳ ಹಾಲು ಕೊಡ್ತಾವ ನೋಡ್ರಿನ? ಎತ್ತುಗಳು ಯಾರು ತಗೊಂಡ್ ಹೋಗ್ತಾರ? ಎತ್ತುಗಳು ಮಮ್ಮಿ ಹಿಡ್ಕೊಂಡು ಹೋಗ್ತಾರ ಏನ ಪಪ್ಪ ಹಿಡ್ಕೊಂಡು ಹೋಗ್ತಾರ ಎತ್ತುಗಳನ್ನ? ಹಾ, ಪಪ್ಪ ಹಿಡ್ಕೊಂಡು ಹೋಗ್ತಾರಲ್ಲ ಹೊಲಕ್ಕ. ಗಾಡಿ ಕಟ್ಕೊಂಡು ಹೋಗ್ತಾರಲ್ಲ, ನೋಡಿರೇನ? ಗಾಡ್ಯಾಗ ಹೋಗಿರೇನ ಯಾರು ಮನ್ಯಾಗ? ಎತ್ತಿನ ಗಾಡ್ಯಾಗ ಹೋಗಿರ? ಹೌದಾ? ಎತ್ತಿನ ಗಾಡ್ಯಾಗ ಹೋಗಿರ ಎಲ್ಲಾರು? ಹೌದಾ? ಈಗ ಎಲ್ಲರಿಗಿ ಬೆಕ್ಕು ಗೊತ್ತು, ನಾಯಿ ಗೊತ್ತು, ಎತ್ತು ಗೊತ್ತು, ಆಕಳ ಗೊತ್ತು, ಎಮ್ಮಿ ಗೊತ್ತು, ಎಲ್ಲ ಗೊತ್ತಲ್ಲ ನಿಮಗ? ಎಲ್ಲ ನೋಡಿರ? ಇಷ್ಟು ನೋಡಿರ ಎಲ್ಲಾರು? ಈಗ ನಾನು ಇಲ್ಲೊಂದು ಚಿತ್ರ ತೋರಿಸ್ತೀನಿ, ಇದ್ರೊಳಗೆ ಏನ್ ಅದಾವ ಹೇಳ್ಬೇಕು ನನಗೆ. ಇದು ಏನು ಅಂತ ಕೇಳ್ತೀನಿ, ಹೇಳ್ಬೇಕು. ನಿಮಗ್ ಗೊತ್ತಿರ್ಲಾರ್ದ ಹೇಳ್ತೀನಿ. ಇದೇನ್ ನೋಡ್ರಿ, ಇದೇನು? ನಾವು ಇಷ್ಟೊತ್ತನ ನಿಮ್ಮ ಮನ್ಯಾಗ ಏನೇನ್ ಅದಾವ ಅಂತ ಕೇಳಿದ್ವಿ, ನಾಯಿ ಬೆಕ್ಕು ಎಲ್ಲ ಕೇಳಿದ್ವಿ. ಈಗ ಅವು ಇಲ್ಲಿ ಚಿತ್ರ ತಂದಿನಿ ನಾನು, ಈ ಚಿತ್ರ ತೋರಿಸ್ತೀನಿ, ಯಾರ್ಯಾರು ಏನಂತ ಹೇಳ್ಬೇಕು. ಹೇಳ್ತೀರಾ? ಇದು ಏನಿದು? ಸಾಕು ಪ್ರಾಣಿಗಳು. ಸಾಕು ಪ್ರಾಣಿಗಳು. ಈ ಸಾಕು ಪ್ರಾಣಿ ಒಳಗ ಇದೇನು? ನಾಯಿ ಸಾಕ್ತಾರಲ್ಲ ಮನ್ಯಾಗ, ನೋಡಿರಿ? ಇದೇನು? ಬೆಕ್ಕು. ಏನಿದು? ಬೆಕ್ಕು ಸಾಕ್ತಾರಲ್ಲ ಮನ್ಯಾಗ. ಇದು ಹಸು, ಎತ್ತು. ಇದೇನು? ಮೇಕೆ. ಏನಿದು? ನೀವೇನಂತೀರಿ ಗೊತ್ತಾ? ಆಡು ಮರಿ ಅಂತೀರಲ್ಲ, ಏನಂತೀರಿ? ಆಡು ಮರಿ. ಇದು ಏನು? ಕುರಿ. ಕುರಿ ಯಾರ ಮನ್ಯಾಗ ಅದಾವು? ನೋಡಿರಿ ಕುರಿ? ಕೋಳಿ ಯಾರು ನೋಡಿರಿ? ನಿಮ್ಮ ಮನ್ಯಾಗ ಅದಾವ ಕೋಳಿ? ಇದೇನು? ಮೊಲ ಯಾರು ನೋಡಿರಿ? ಎಲ್ಲಿ ನೋಡಿರಿ? ಎಲ್ಲಿ ನೋಡಿರಿ ಮೊಲ? ಎಲ್ಲಿ ನೋಡಿರಿ? ಬೆಂಗಳೂರಾಗ ಹಿಡ್ಕೊಂಡಿದ್ದೆ. ಇದೇನು? ಹಂದಿ. ಇದು ಏನು? ಇದು ಏನು? ಕತ್ತೆ. ಇದು ಏನು? ಒಂಟೆ. ಹೌದಾ? ಈಗ ಇವೆಲ್ಲ ಪ್ರಾಣಿಗಳ ಹೆಸರು ನಿಮಗ್ ಗೊತ್ತಾಯ್ತಾ?
ನಾನು ಒಬ್ರಿಗೆ ಕರಿತೀನಿ. ಗುರುಪ್ರಸಾದ ಬಾಯ್ಲಿ. ಏ ಗುರುಪ್ರಸಾದ್, ಏಯ್ ಬಾಯ್ ಬಾ, ಜಲ್ದಿ ಬಾ, ಓಡ್ ಬಾ, ಓಡ್ ಬಾ. ಇದ್ರಾಗ ಕುದುರೆ ಚಿತ್ರ ಎಲ್ಲ ತೋರ್ಸಪ್ಪ ನನಗ. ಕುದುರೆ, ಕುದುರೆ ಇಲ್ಲದಲೇ ಕುದುರೆ, ಕುದುರೆ ಕರೆಕ್ಟಾ? ಅವ ತಪ್ಪು ತೋರ್ಸಿದ್ನಲ್ಲ. ಬೆಕ್ಕಿನ ಚಿತ್ರ ಎಲ್ಲ ತೋರ್ಸು. ಬೆಕ್ಕು, ಬೆಕ್ಕು ಕರೆಕ್ಟ್ ತೋರ್ಸಿದ್ ನೋಡಿ. ಯಾಕಂದ್ರ ಬೆಕ್ಕು ದಿನ ನೋಡ್ತಾನವ, ಕುದುರೆ ದಿನ ನೋಡಿಲ್ಲ, ಅದಕ್ಕೆ ಅವನಿಗೆ ಗೊತ್ತಾಗಿಲ್ಲ. ಚಪ್ಪಾಳೆ ಹಾಕ್ರಿ ಎಲ್ಲಾರು ಜೋರಾಗಿ. ಹೋಗ್ಕೊಡು ಹೋಗ್ಕೊಡು. ಶ್ರಾವ್ಯ, ಶ್ರಾವ್ಯ ನೀ ಬಾ. ಸರಿ. ಮೊಲ ಇಲ್ಲದವ? ಮೊಲ, ಮೊಲ ಚಿತ್ರ ಎಲ್ಲದ? ಇದು ಮೊಲ, ಮೊಲನ ಇದು. ಚಪ್ಪಾಳೆ ಹಾಕ್ರಿ ಎಲ್ಲಾರು ಶ್ರಾವ್ಯಾಗ. ಬಾ ಸಾಕು. ಕುದುರೆ ಎಲ್ಲ ತೋರ್ಸಪ್ಪ. ಕುದುರೆ ಇದ ಕುದುರೆ ಕರೆಕ್ಟಾ? ಇದು ಕುದುರೆನಾ? ಚಪ್ಪಾಳೆ ಹಾಕ್ರಿ ಎಲ್ಲಾರು ಜೋರಾಗಿ ಅವನಿಗೆ. ನೀ ಬಾ ಮಾನಂದ, ನೀ ಬಾ. ಕತ್ತಿ ಎಲ್ಲ ತೋರ್ಸು. ಕತ್ತಿ ತೋರ್ಸ್ಲಿಲ್ಲ ಅಂದ್ರೆ ಕತ್ತಿ ಅಂತ ಬೈಯಮ್ಮಗಿ. ಕತ್ತಿ ಎಲ್ಲ ತೋರ್ಸು. ಕರೆಕ್ಟ್ ತೋರ್ಸಿದ್ಲು. ಹೋಗ್ ಕೊಡು. ಚಪ್ಪಾಳೆ ಹಾಕ್ರಿ ಆಕಿಗೆ ಎಲ್ಲಾರು ಜೋರಾಗಿ. ಶ್ರಾವಣಿ ಬಾವ ಇಲ್ಲಿ. ಬಾ ತಡಿ, ಬಾ ಶ್ರಾವಣಿ ಬಾ ಇಲ್ಲಿ. ಹಸು ಆಕಳ ಚಿತ್ರ ಎಲ್ಲ ತೋರ್ಸೋ ನನಗ. ವೆರಿ ಗುಡ್. ಚಪ್ಪಾಳೆ ಹಾಕ್ರಿ ಆಕಿಗೆ ಎಲ್ಲಾರು ಜೋರಾಗಿ. ಅನುಶ್ರೀ ಬಾ. ನೀ ಸುಮ್ ಕೊಡ್ ನೀನು. ಆಡಿನ ಚಿತ್ರ ಎಲ್ಲ ತೋರ್ಸು ನನಗ. ವೆರಿ ಗುಡ್. ಚಪ್ಪಾಳೆ ಹಾಕ್ರಿ ಎಲ್ಲಾರು ಜೋರಾಗಿ ಆಕಿಗೆ. ಆಡಿನ ಚಿತ್ರ ಕರೆಕ್ಟ್ ತೋರ್ಸಿಲ್ಲ. ನಿವೇದಿತಾ ಬಾಯ್. ಅಲ್ಲದಲ್ಲ. ಕೋಳಿ, ಕೋಳಿ ಎಲ್ಲ ತೋರ್ಸು. ಇಲ್ಲಿ ಅದಲ್ಲ ಕೋಳಿ. ಚಪ್ಪಾಳೆ ಹಾಕ್ರಿ ಆಕಿಗೆ ಎಲ್ಲಾರು ಜೋರಾಗಿ. ಕರೆಕ್ಟ್ ತೋರ್ಸಾಳ. ಕೀರ್ತಿ ಎದ್ ಬಾ. ಬಾಯ್. ನಾಯಿ ಎಲ್ಲ ತೋರ್ಸು. ನಾಯಿ, ನಾಯಿ, ನಾಯಿ ಚಿತ್ರ ಎಲ್ಲ ಕರೆಕ್ಟಾಗಿ ನೋಡ್ ಮೊದಲು, ಆಮೇಲೆ ಕೈ ಮಾಡು. ಎಲ್ಲ ನಾಯಿ ಇಲ್ಲ. Very good. ನಾಯಿನ ಇದು. ಚಪ್ಪಾಳೆ ಹಾಕ್ರಿ ಎಲ್ಲಾರು ಜೋರಾಗಿ. ತಡಿ.
ಟೀಚರ್.